ಶೃಂಗೇರಿಯಲ್ಲಿರುವ ಶಾರದಾ ದೇವಿಯು ಜ್ಞಾನ, ಸಂಗೀತ, ಕಲೆ ಮತ್ತು ಬುದ್ಧಿವಂತಿಕೆಗೆ ಸಂಬಂಧ ಹೊಂದಿರುವ ತಾಯಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. Payana with Prabhakar. ಬನ್ನಿ ಸ್ನೇಹಿತರೆ, ಈ ದಿನ ಶೃಂಗೇರಿ ಶಾರದಾ ದೇವಿಯ ದರ್ಶನ ಮಾಡೋಣ ಮತ್ತು ದೇವಾಲಯದ ಹಿನ್ನೆಲೆ ಬಗ್ಗೆ ತಿಳಿದುಕೊಳ್ಳೋಣ. ಸನಾತನ ಧರ್ಮವನ್ನು ಒಗ್ಗೂಡಿಸಲು ಮತ್ತು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಲು ಆದಿಶಂಕರಾಚಾರ್ಯರು ಸ್ಥಾಪಿಸಿದ ಮೊದಲ ಮಠ ಶೃಂಗೇರಿಯ ಶಾರದಾ ವಿದ್ಯಾಪೀಠ. ಆದಿಶಂಕರಾಚಾರ್ಯರು ಸ್ಥಾಪಿಸಿದ ನಾಲ್ಕು ಪೀಠಗಳಲ್ಲಿ ಮೊದಲನೆಯದು ಶೃಂಗೇರಿಯ ಶ್ರೀ ಶಾರದಾ ವಿದ್ಯಾಪೀಠ. ಪಶ್ಚಿಮ ಘಟ್ಟಗಳ ಮಧ್ಯೆ ಇರುವ ಶೃಂಗೇರಿಗೆ ಈ ಹೆಸರು ಋಷ್ಯಶೃಂಗ ಪರ್ವತದಿಂದಾಗಿ ಬಂದಿದೆ. ಈ ಪರ್ವತದಲ್ಲಿ ಋಷ್ಯಶೃಂಗ ಎಂಬ ಮುನಿ ವಾಸಿಸುತ್ತಿದ್ದರು ಎಂಬ ಪ್ರತೀತಿಯೂ ಇದೆ. ಪೀಠವನ್ನು ಸ್ಥಾಪಿಸಲು ಶಂಕರಾಚಾರ್ಯರು ಸೂಕ್ತ ಸ್ಥಳವನ್ನು ಹುಡುಕುತ್ತಾ ಪಯಣಿಸುತ್ತಿರುವಾಗ ತುಂಗಾ ನದಿಯ ದಡದಲ್ಲಿ ಅವರಿಗೆ ಒಂದು ವಿಸ್ಮಯ ಗೋಚರಿಸುತ್ತದೆ. ಬಿರು ಬಿಸಿಲಿನ ಮಧ್ಯಾಹ್ನ ಕಪ್ಪೆಯೊಂದು ಹೆರಿಗೆ ನೋವಿನಿಂದ ನರಳುತ್ತಿರುತ್ತದೆ. ಹೆರಿಗೆ ಬೇನೆಯಿಂದ ಸಂಕಟ ಪಡುತ್ತಿದ್ದ ಈ ಕಪ್ಪೆಗೆ ಆ ಒಂದು ಎಡೆ ಎತ್ತಿ ಬಿಸಿಲಿನಿಂದ ರಕ್ಷಿಸಿ ನೆರಳು ನೀಡುತ್ತಿರುತ್ತದೆ. ಶಂಕರಾಚಾರ್ಯರನ್ನು ಈ ದೃಶ್ಯ ಮೂಕ ವಿಸ್ಮಿತರನ್ನಾಗಿ ಮಾಡುತ್ತದೆ. ಜನ್ಮ ಜನ್ಮಗಳಲ್ಲೂ ವೈರಿಗಳಾಗಿರುವ ಪ್ರಾಣಿಗಳು ಒಂದಕ್ಕೊಂದು ಸಹಾಯ ಮಾಡುತ್ತಿರುವ ಈ ಸ್ಥಳ ಪುಣ್ಯ ಸ್ಥಳವೇ ಸರಿ ಎಂದು ಶಂಕರಾಚಾರ್ಯರು ನಿರ್ಧರಿಸುತ್ತಾರೆ. ಈ ಜಾಗ ಎಲ್ಲಿದೆ ಅಂತ ಹೇಳಿದ್ರೆ, ನಾವು ಮೀನುಗಳನ್ನ ನೋಡೋದಕ್ಕೆ ನದಿ ಹತ್ರ ಹೋದಾಗ ಇಲ್ಲಿ ಚಿಕ್ಕದಾಗಿ ಒಂದು ಶಿವಲಿಂಗ ಇದೆ, ಜನಗಳು ಇದ್ದಾರಲ್ಲ. ಇಲ್ಲಿಂದ ಸ್ವಲ್ಪ ಮೇಲೆ ನೋಡಿದ್ರೆ ನಮಗೆ ಲೆಫ್ಟ್ ಸೈಡಲ್ಲಿ ಒಂದು ಚಿಕ್ಕದಾಗಿ ದೇವಸ್ಥಾನ ಕಾಣುತ್ತೆ, ಅಲ್ಲೇ ಇದೆ ಇದು. 14ನೇ ವಿಜಯನಗರ ಸಾಮ್ರಾಜ್ಯವು ಹಂಪಿಯಲ್ಲಿದ್ದ ಕಾಲದಲ್ಲಿ ಗುರು ವಿದ್ಯಾಶಂಕರರಿಗೆ ವಿದ್ಯಾಶಂಕರ ದೇವಾಲಯವನ್ನು ನಿರ್ಮಿಸಲಾಯಿತು. ಈ ದೇವಾಲಯವು ವಿಜಯನಗರ ಸಾಮ್ರಾಜ್ಯದ ಮೊದಲ ಹೊಯ್ಸಳ ರಾಜವಂಶ ವಾಸ್ತುಶಿಲ್ಪದ ನೋಟವನ್ನು ಹೊಂದಿದ್ದರೂ ಎತ್ತರದ ವೇದಿಕೆಯ ಮೇಲೆ ಸ್ಥಾಪಿತವಾದ ಇದು ಒಂದು ಆಯತಾಕಾರ ದೇವಾಲಯವಾಗಿದ್ದು, ದೇವಾಲಯದ ಹೊರಗೋಡೆಗಳ ಮೇಲೆ ಕೆತ್ತಲಾದ ಅನೇಕ ಪ್ರತಿಮೆಗಳಿವೆ. ಶಿವ, ವಿಷ್ಣು, ಷಣ್ಮುಖ, ದೇವಿ, ಗಣೇಶ ಮತ್ತು ಸೂರ್ಯಗಳಂತಹ ದೇವಾಲಯಗಳಿವೆ. ಪ್ರತಿ ಮೂಲೆಗಳಲ್ಲಿ ಒಂದಕ್ಕೊಂದು ಎಣೆದುಕೊಂಡಿರುವ ಕಲ್ಲುಗಳ ಸರಣಿಯಿಂದ ಇದು ವಿಜಯನಗರ ದೇವಾಲಯದ ವಾಸ್ತುಶಿಲ್ಪಕ್ಕೆ ಜೀವಂತ ಸಾಕ್ಷಿಯಾಗಿದೆ. ಸಂಕ್ರಾಂತಿಯಂದು ಸೂರ್ಯೋದಯದ ಕಿರಣಗಳು ನೇರವಾಗಿ ವಿದ್ಯಾಶಂಕರ ಲಿಂಗದ ಮೇಲೆ ಬೀಳುತ್ತದೆ. ಶೃಂಗೇರಿ ದೇವಸ್ಥಾನದಲ್ಲಿ ನಾವು ಅನೇಕ ದೇವಸ್ಥಾನಗಳು ನೋಡ್ಬೋದು. ತೋರಣ ಗಣಪತಿ ದೇವಸ್ಥಾನ, ಆದಿಶಂಕರಾಚಾರ್ಯರ ದೇವಸ್ಥಾನ, ಮಹಾಲಯ ಬ್ರಹ್ಮ ಕೋದಂಡರಾಮ ಸ್ವಾಮಿ ದೇವಸ್ಥಾನ, ಹನುಮಾನ್ ದೇವಸ್ಥಾನ, ಗರುಡ ದೇವಸ್ಥಾನ, ಇನ್ನು ಅನೇಕ ದೇವಸ್ಥಾನಗಳಿದೆ ಇಲ್ಲಿ.
ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಮತ್ತು ಮೊಬೈಲ್ ಅಲೋ ಮಾಡಲ್ಲ. ಬನ್ನಿ ಈಗ ಒಳಗಡೆ ಹೋಗಿ ದೇವಿಯ ದರ್ಶನ ಮಾಡೋಣ. ಶೃಂಗೇರಿ ಶಾರದಾ ಪೀಠ ಎಂದೇ ಕರೆಯಲಾಗುವ ಈ ಸ್ಥಳ 1200 ವರ್ಷಗಳಷ್ಟು ಹಳೆಯದಾದ ದೇವಾಲಯವನ್ನು ಹೊಂದಿದೆ. ಆದಿಶಂಕರಾಚಾರ್ಯರು ತಮ್ಮ ಶಿಷ್ಯರಿಗೆ ತಂಗಲು ಮತ್ತು ವಿದ್ಯಾಭ್ಯಾಸಕ್ಕಾಗಿ ಈ ಸ್ಥಳವನ್ನು ಆರಿಸಿಕೊಂಡರು. ಈ ಸ್ಥಳದಿಂದ ಸಾಕಷ್ಟು ಪ್ರಭಾವಿತರಾಗಿದ್ದ ಶಂಕರಾಚಾರ್ಯರು 12 ವರ್ಷಗಳ ಕಾಲ ಇಲ್ಲಿಯೇ ತಂಗಿದ್ದರು. ನಂತರ ಅವರು ಉತ್ತರ ಭಾರತ, ಪೂರ್ವ ಭಾರತ ಮತ್ತು ಪಶ್ಚಿಮ ಭಾರತಗಳಲ್ಲಿ ಮಠಗಳನ್ನು ಸ್ಥಾಪಿಸಿದರು. ಹೀಗೆ ಆದಿಶಂಕರಾಚಾರ್ಯರು 4 ದಿಕ್ಕುಗಳಲ್ಲಿ 4 ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಅವುಗಳು ಉತ್ತರದಲ್ಲಿ ಬದರಿಕಾಶ್ರಮ ಜ್ಯೋತಿರ್ಪೀಠ, ಪಶ್ಚಿಮದಲ್ಲಿ ದ್ವಾರಕಾ ಶಾರದಾ ಪೀಠ, ಪೂರ್ವದಲ್ಲಿ ಪುರಿಯ ಗೋವರ್ಧನ ಪೀಠ ಹಾಗೂ ದಕ್ಷಿಣದಲ್ಲಿ ಶೃಂಗೇರಿ ಶಾರದಾ ಪೀಠವಾಗಿ ಪ್ರಸಿದ್ಧಿ ಪಡೆದಿದೆ. ಇಂದಿಗೂ ಮೊದಲ ಪೀಠ 6ನೇ ಶತಮಾನದ ಅವಧಿಯಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಶಾರದಾಂಬೆಯ ದರ್ಶನ ಆದಮೇಲೆ ನಮಗೆ ಇನ್ನೊಂದು ಪ್ಲೇಸ್ ಇದೆ. ಈ ಬ್ರಿಡ್ಜಿಂದ ನಡ್ಕೊಂಡು ಹೋದರೆ ನಮಗೆ ಇಲ್ಲಿ ಬೋರ್ಡಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿರ್ತಾರೆ. ಅಲ್ಲೂ ಕೂಡ ಹೋಗಿ ನಾವು ನೋಡ್ಕೊಂಬರ್ಬೋದು. ಶೃಂಗೇರಿಗೆ ಎಲ್ಲ ಸಿಟಿಗಳಿಂದ KSRTC bus ವ್ಯವಸ್ಥೆ ಇದೆ. ಹತ್ರದಲ್ಲಿ ರೈಲ್ವೆ ನಿಲ್ದಾಣ ಅಂತ ಹೇಳಿದ್ರೆ ಶಿವಮೊಗ್ಗ. ಶಿವಮೊಗ್ಗ ರೈಲ್ವೆ ನಿಲ್ದಾಣದಿಂದ ಶೃಂಗೇರಿ 90 ಕಿಲೋಮೀಟರ್ ಆಗುತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಲು ಮರೆಯದಿರಿ. ದೇವಸ್ಥಾನದಲ್ಲಿ ಪ್ರತಿದಿನ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಬೆಳಿಗ್ಗೆ 12:15ರಿಂದ 2:30ರ ತನಕ ಇರುತ್ತೆ. ಮತ್ತು ಸಾಯಂಕಾಲ 7:15ರಿಂದ 8:30ರ ತನಕ ಇರುತ್ತೆ.